ಹಾಯ್ ಗಾಯ್ಸ್, ಎಲ್ಲರಿಗೂ welcome back ಇವತ್ತಿನ ವಿಡಿಯೋಗೆ. ಇವತ್ತು ನಾನು ಸೋರೆಕಾಯಿ ಪಲ್ಯನ ಯಾವ ಥರ ಮಾಡೋದಂತ ತೋರಿಸ್ತಿದ್ದೀನಿ. ಮೊದಲಿಗೆ ಸೋರೆಕಾಯಿನ ಈ ಥರ ಹೆಚ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ, ಹಾಗೆ ಬೇಗ ಬೇಯುತ್ತೆ. ಅದಾದಮೇಲೆ ನೀರಿಗೆ ಹಾಕಿ, ಅದಾದಮೇಲೆ ಸ್ಟವ್ನ ಹೊಚ್ಚಿ ಬಾಣಲಿ ಕಾಯ್ದಾದ ನಂತರ ಎಣ್ಣೆನ ಹಾಕಿ, ಅದಕ್ಕೆ ಸಾಸಿವೆ, ಅದಾದ ನಂತರ ಕರ್ಬೇವಿನ ಸೊಪ್ಪು ಹಾಕಿ, ಅದಾದಮೇಲೆ ಈರುಳ್ಳಿಯನ್ನು ಹೆಚ್ಕೊಬಿಟ್ಟು ಅದಕ್ಕೆ ಹಾಕಿ. ಅದಾದಮೇಲೆ ಮೆಣಸಿಕಾಯಿನ ಹಾಕಿ. ಇದನ್ನೆಲ್ಲ ಹಾಕಾದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಬೇಯಲು ಬಿಡಿ. ಈರುಳ್ಳಿ ಹಸಿ ವಾಸನೆ ಹೋದಾದ್ಮೇಲೆ ಅದಕ್ಕೆ ಉಪ್ಪು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಅದಾದ ನಂತರ ಅರಿಶಿನ ಹಾಕಬೇಕು. ಅದಾದ ನಂತರ ಸೋರೆಕಾಯಿ ಹಾಕಿ, ಅದನ್ನೆಲ್ಲ ಮಿಕ್ಸ್. ಅದಾದ್ಮೇಲೆ ಅದಕ್ಕೆ ಕಾಯಿನ ಸೇರಿಸಿ. ಸೊ ಅದಾದ್ಮೇಲೆ ಅದನ್ನ ಸ್ವಲ್ಪ ಹೊತ್ತು ಮುಚ್ಚಿ ಬೇಯೋದಕ್ಕೆ ಬಿಡಿ. ಸೊ ಇವಾಗ ಪಲ್ಯ ರೆಡಿ ಆಯಿತು. ತುಂಬಾನೇ Thank you for watching this video. So ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ಗೆ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದರಿಂದ ನಾವು ಏನೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಸಿಗುತ್ತೆ.